ವ್ಯಾಪಾರಿಗಳಿಗೆ ಜಿಎಸ್ಟಿ ನೋಟಿಸ್ ಶಾಕ್ ಕೊಟ್ಟಂತ ಬೆನ್ನಲ್ಲೇ ಮತ್ತೊಂದು ಶಾಕ್ ಈಗ ಎದುರಾಗಿದೆ. ಯುಪಿಐ ಹೆಸರಿನಲ್ಲಿ ವಂಚನೆ ಮಾಡುವಂತಹ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ. ಯುಪಿಐ ಸರಿ ಇದೆಯಾ ಅಂತ ಪ್ರಶ್ನಿಸುವಂತಹ ನೆಪದಲ್ಲಿ ಉಂಡೇನಾಮ ಹಾಕಲಾಗಿದೆ. ಬಾಬು ಜನರಲ್ ಸ್ಟೋರ್ ಮಾಲೀಕನಿಗೆ 75,000 ರೂಪಾಯಿ ಈ ರೀತಿಯಾಗಿ ವಂಚನೆಯನ್ನ ಎಸಗಲಾಗಿದೆ. ನೆಲಮಂಗಲದಲ್ಲಿ ಅಂಗಡಿಯನ್ನು ಇಟ್ಕೊಂಡಿರುವಂತಹ ಬಾಬು ಸ್ಕ್ಯಾನರ್ ಸರ್ವಿಸ್ ನೆಪದಲ್ಲಿ ಮೊಬೈಲ್ ಅನ್ನು ಪಡೆದು ವಂಚನೆಯನ್ನ ಎಸಗಲಾಗಿದೆ. ಫೋನ್ಪೇ ಸ್ಕ್ಯಾನರ್ ಸರಿಯಾಗಿದೆಯಾ ಅಂತ ಹೇಳಿ ಚೆಕ್ ಮಾಡೋದಕ್ಕೆ ಅಂತ ಬರ್ತಾರೆ. ನಿಮ್ಮ ಯುಪಿಐ ಸರ್ವಿಸ್ ನೆಪದಲ್ಲಿ ಮೊಬೈಲ್ ಅನ್ನು ಕೇಳ್ತಾರೆ. 1 ರೂಪಾಯಿ ಹಾಕಿಸ್ಕೊಂಡು ಸರಿಯಾಯಿತು ಅಂತ ಹೇಳ್ತಾರೆ. ಕ್ಷಣಾರ್ಧದಲ್ಲಿ ನಿಮ್ಮ ಅಕೌಂಟ್ನಿಂದ ಹಣವನ್ನ ದೋಚಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಸಾವಿರ ಲಕ್ಷ ಹೀಗೆ ಸಿಕ್ಕಿದಷ್ಟು ದೋಚಿ ಎಸ್ಕೇಪ್ ಆಗುವಂತಹ ಜಾಲ ಈಗ ಬೆಳಕಿಗೆ ಬಂದಿದೆ. ಫೋನ್ಪೇ, ಗೂಗಲ್‌ಪೇ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಉಂಡೆನಾಮ ಹಾಕುವಂತಹ ಪ್ರಕರಣ ಇದು. ದಿನಸಿ ಕಾಂಡಿಮೆಂಟ್ಸ್ ವ್ಯಾಪಾರಿಗಳಿಗೆ ವಂಚಕರು ಈ ರೀತಿಯಾಗಿ ಗಾಳ ಹಾಕ್ತಾ ಇದ್ದಾರೆ. ಬ್ಯುಸಿ ಇದ್ದ ಸಮಯದಲ್ಲೇ ಬಂದು ಈ ರೀತಿಯಾಗಿ ವಂಚನೆಯನ್ನ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.